ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನಾನು ಈ ಹಿಂದಿನ ಎರಡು ವಿಡಿಯೋಗಳಲ್ಲಿ ಭಗವದ್ಗೀತೆಯನ್ನು ಕುರಿತಾದ ಪೀಠಿಕೆಯನ್ನು ತಿಳಿಸಿದ್ದೆ ಹಾಗೂ ಧ್ಯಾನ ಶ್ಲೋಕಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೆ. ಈ ದಿನ ಭಗವದ್ಗೀತೆಯ ಮೊದಲನೇ ಅಧ್ಯಾಯವನ್ನು ಕುರಿತು ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಮೊದಲನೇ ಅಧ್ಯಾಯ ಅರ್ಜುನ ವಿಷಾದ ಯೋಗ. ಪ್ರಾರಂಭದಲ್ಲೇ ವಿಷಾದ ಯೋಗ ಇದೆ, ಅರ್ಜುನನ ವಿಷಾದ ಯೋಗ. ಯಾಕೆ ವಿಷಾದ ವ್ಯಕ್ತಪಡಿಸ್ತಾನೆ ಅರ್ಜುನ, ಏನು ಕಾರಣದಿಂದ ಆ ರೀತಿ ಆಯಿತು ಅನ್ನುವಂಥದ್ದನ್ನು ನಾವು ಈ ಅಧ್ಯಾಯದಲ್ಲಿ ಕಾಣ್ತೀವಿ. ಯುದ್ಧ ಅನಿವಾರ್ಯ ಆಯಿತು. ಕುರುಕ್ಷೇತ್ರ ಅಂತಕ್ಕಂಥದ್ದು ಆ ಯುದ್ಧ ಭೂಮಿಯ ಸ್ಥಳದ ಹೆಸರು. ಅದು ಒಂದು ಧರ್ಮಕ್ಷೇತ್ರ. ಯಾಕೆ ಅಂತಂದರೆ ಆ ಕಾಲದಲ್ಲಿ ಧರ್ಮಯುದ್ಧವನ್ನು ಮಾಡಬೇಕಾಗಿತ್ತು, ಅಧರ್ಮ ಯುದ್ಧಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ಆ ಧರ್ಮಯುದ್ಧವನ್ನು ಮಾಡುವಂಥ ಆ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ವಿಷಾದ ಉಂಟಾಯಿತು. ಆ ವಿಷಾದವನ್ನು ವ್ಯಕ್ತಪಡಿಸಿದ್ರಿಂದ ಇದನ್ನು ಅರ್ಜುನ ವಿಷಾದ ಯೋಗ ಅಂತ ಕರೆದಿದ್ದಾರೆ. ಯೋಗ ಅಂದರೆ ಏನು ಅಂದರೆ ಒಂದುಗೂಡುವುದು ಅಂಥೇಳಿ. ಯೋಗ ಅಂದರೆ ಅರ್ಥ ಒಂದುಗೂಡುವುದು. ಈ ಭಗವದ್ಗೀತೆಯ ಪ್ರತಿಯೊಂದು ಅಧ್ಯಾಯದ ಹೆಸರಿನ ಕೊನೆಯಲ್ಲಿ ಯೋಗ ಅಂತ ಇದೆ. ಪ್ರತಿಯೊಂದು ಅಧ್ಯಾಯಕ್ಕೂ ಯೋಗ ಅಂತ ಇದೆ. ಯೋಗ ಅಂದರೆ ಒಂದುಗೂಡುವುದು ಅಂತ. ಆಧ್ಯಾತ್ಮ ರೀತಿಯಲ್ಲಿ ನಾವು ತೆಗೆದುಕೊಂಡಾಗ ಜೀವಾತ್ಮ ಪರಮಾತ್ಮನೊಂದಿಗೆ ಒಂದುಗೂಡುವಂಥದ್ದು ಅಂತ ಅರ್ಥ. ಜೀವಾತ್ಮ ಅರ್ಜುನ, ಪರಮಾತ್ಮ ಶ್ರೀಕೃಷ್ಣ. ಆ ಜೀವಾತ್ಮನು ಪರಮಾತ್ಮನೊಂದಿಗೆ ಒಂದುಗೂಡುವಂಥ ಒಂದು ಪ್ರಕ್ರಿಯೆ ಪ್ರತಿಯೊಂದು ಅಧ್ಯಾಯದಲ್ಲಿಯೂ ಕೂಡ ನಡೆಯೋದ್ರಿಂದ ಪ್ರತಿಯೊಂದು ಅಧ್ಯಾಯಕ್ಕೂ ಯೋಗ ಅಂತ ಬಳಸಿದ್ದಾರೆ. ಹಾಗೆ ಈ ಅಧ್ಯಾಯದಲ್ಲಿ ಅರ್ಜುನ ಕುರುಕ್ಷೇತ್ರ ಸಂಗ್ರಾಮದ ಪ್ರಾರಂಭದಲ್ಲೇನೆ ತನ್ನ ಸೀಮಿತವಾದಂಥ ಒಂದು ದೃಷ್ಟಿಕೋನದಿಂದ ವಿರೋಧಿ ಬಣದಲ್ಲಿ ಇರ್ತಕ್ಕಂಥ ಗುರುಗಳು, ಆಚಾರ್ಯರು, ಬಂಧು ಬಾಂಧವರು ಇವರನ್ನೆಲ್ಲ ನೋಡಿ ಯುದ್ಧವೇ ಬೇಡ ಅನ್ನುವಂಥ ಮನಸ್ಸನ್ನು ಪಡಿತಾನೆ ತನ್ನ ಸೀಮಿತವಾದ ಒಂದು ದೃಷ್ಟಿಕೋನದಿಂದ.
ಅದು ವೈಶಾಲ್ಯವಾದ ದೃಷ್ಟಿಕೋನ ಅಲ್ಲ, ತನ್ನ ಸೀಮಿತವಾದಂಥ ದೃಷ್ಟಿಕೋನದಿಂದ ಯುದ್ಧವೇ ಬೇಡ ಅನ್ನುವಂಥ ಒಂದು ವಿಷಾದವನ್ನು ವ್ಯಕ್ತಪಡಿಸ್ತಾನೆ. ಗುರು ಹಿರಿಯರನ್ನು, ಬಂಧು ಬಾಂಧವರನ್ನೆಲ್ಲರನ್ನು ಹತ್ಯೆ ಮಾಡಿ ಅವರನ್ನು ನಿರ್ನಾಮ ಮಾಡಿ ಪಡೆಯುವಂಥ ಜಯ ತನಗೆ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಅರ್ಜುನ ಬರ್ತಾನೆ. ಆದ್ದರಿಂದ ಇದನ್ನು ಅರ್ಜುನ ವಿಷಾದ ಯೋಗ ಅಂತ ಕರೆದಿದ್ದಾರೆ. ಆಗ ಮೊದಲನೇ ಶ್ಲೋಕ ಹೀಗಿದೆ: ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವಃ ಮಾಮಕ ಪಾಂಡವಾಶ್ಚೈವ ಕಿಮಕುರ್ವತು ಸಂಜಯ. ಇಲ್ಲಿ ಧೃತರಾಷ್ಟ್ರ ಸಂಜಯನನ್ನ ಕೇಳುವಂತಹ ಪ್ರಶ್ನೆಯಿಂದ ಪ್ರಾರಂಭ ಆಗುತ್ತೆ. ಈ ಧರ್ಮಕ್ಷೇತ್ರವಾಗಿರ್ತಕ್ಕಂಥ ಈ ಕುರುಕ್ಷೇತ್ರದಲ್ಲಿ ಏನು ನಡೀತಾ ಇದೆ, ನಮ್ಮವರು ಮತ್ತು ಪಾಂಡವರು ಏನು ಮಾಡ್ತಾ ಇದ್ದಾರೆ ಅಂತೇಳಿ ಸಂಜಯನನ್ನ ಕೇಳ್ತಾನೆ. ಸಂಜಯನನ್ನು ಯಾತಕ್ಕಾಗಿ ಕೇಳ್ತಾನೆ ಅಂತಂದರೆ, ಅವನು ಅರಮನೆಯಲ್ಲಿ ಇದ್ದಾನೆ ಧೃತರಾಷ್ಟ್ರ. ಅವನಿಗೆ ಎರಡು ಕಣ್ಣುಗಳಿಲ್ಲದೆ ಇರೋದ್ರಿಂದ, ಹುಟ್ಟು ಕುರುಡನಾಗಿದ್ದರಿಂದ, ಆ ಯುದ್ಧವನ್ನು ನೋಡೋದಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ಅರಮನೆಯಲ್ಲಿ ಕೂತಿದ್ದಾನೆ. ಜೊತೆಯಲ್ಲಿ ಸ್ನೇಹಿತನಾದಂಥ ಸಂಜಯ ಇದ್ದಾನೆ. ಆ ಯುದ್ಧಕ್ಕೆ ಮುಂಚೆನೆ ವೇದವ್ಯಾಸರು ಬಂದು ಧೃತರಾಷ್ಟ್ರನಿಗೆ ಹೇಳ್ತಾರೆ, ಈ ಯುದ್ಧವನ್ನೆಲ್ಲ ನೀನು ನೋಡೋದಕ್ಕೆ ನಾನು ಕಣ್ಣುಗಳನ್ನು ಕೊಡ್ತೀನಿ, ತಗೋ ಅಂತ ಕೇಳ್ತಾರೆ. ಆಗ ಧೃತರಾಷ್ಟ್ರ ಬೇಡ, ನಾನು ನನ್ನ ಮಕ್ಕಳ ಬಾಲಲೀಲೆಗಳನ್ನು ನೋಡಲಿಲ್ಲ, ಅವರ ಯುದ್ಧ ಪರಾಕ್ರಮವನ್ನು ನಾನು ನೋಡಲಿಲ್ಲ, ಈಗ ಯುದ್ಧ ಭೂಮಿಯಲ್ಲಿ ಒಬ್ರನ್ನೊಬ್ಬರು ಕೊಂದುಕೊಳ್ಳುವಂಥ, ಒಬ್ರನ್ನೊಬ್ಬರು ಹತ್ಯೆ ಮಾಡುವಂಥ ಈ ಯುದ್ಧವನ್ನು ನೋಡೋದಕ್ಕೆ ಯಾತಕ್ಕಾಗಿ ನಾನು ಈ ಕಣ್ಣುಗಳು ನನಗೆ ಬೇಡ ಅಂತಾರೆ. ಆಗ ವೇದವ್ಯಾಸರು ಸಂಜಯನಿಗೆ ಒಂದು ವಿಶೇಷವಾದಂಥ ದೃಷ್ಟಿಯನ್ನು ಅವನಿಗೆ ದಯಪಾಲಿಸ್ತಾರೆ. ಅದು ಆ ಅರಮನೆಯಲ್ಲೇ ಕೂತಿದ್ದು, ಧೃತರಾಷ್ಟ್ರನ ಜೊತೆಯಲ್ಲಿ ಕೂತಿದ್ದು, ರಣರಂಗದಲ್ಲಿ ಏನೇನು ನಡೆಯುತ್ತೆ ಅನ್ನುವಂಥದ್ದನ್ನೆಲ್ಲ ಕಾಣಬಹುದಾಗಿರುವತಕ್ಕಂಥ ಒಂದು ಶಕ್ತಿಯನ್ನು ಕೊಡ್ತಾರೆ. ಬರೀ ಯುದ್ಧದ ದೃಶ್ಯವನ್ನು ಕಾಣೋದಷ್ಟೇ ಅಲ್ಲದೆ ಅವರ ಮನಸ್ಸುಗಳಲ್ಲಿ ಏನಿದೆ ಅನ್ನುವಂಥದ್ದನ್ನು ಕೂಡ ನೋಡಿ ಧೃತರಾಷ್ಟ್ರನಿಗೆ ತಿಳಿಸಬಹುದು. ಆ ರೀತಿಯಾದಂಥ ಒಂದು ದೃಷ್ಟಿಯನ್ನು ಅವನಿಗೆ ದಯಪಾಲಿಸ್ತಾರೆ. ಆದ್ದರಿಂದ ಆ ದೃಷ್ಟಿಯನ್ನು ಹೊಂದಿದಂತಹ ಸಂಜಯ ಏನು ನಡೆಯುತ್ತೆ ಅನ್ನುವಂಥದ್ದನ್ನು ಹೇಳೋದಕ್ಕೆ ಪ್ರಾರಂಭಿಸ್ತಾನೆ. ಹಾಗಾಗಿ ಧೃತರಾಷ್ಟ್ರ ಕೇಳ್ತಾರೆ, ಯುದ್ಧ ಭೂಮಿಯಲ್ಲಿ ಏನು ನಡೀತಾ ಇದೆ ಅಂತ. ಆಗ ಸಂಜಯ ಹೇಳ್ತಾನೆ, ಅವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಅಲ್ಲಿ ಒಂದು ಮತ್ತೆ ಎರಡನೆಯ ಶ್ಲೋಕ ಈ ರೀತಿ ಇದೆ. ದೃಷ್ಟ್ವಾತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತತ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್ ಅಂಥೇಳಿ ಹೇಳ್ತಾನೆ. ಏನು ಅಂತಂದರೆ, ಅಲ್ಲಿ ರಣರಂಗದಲ್ಲಿ ಇರ್ತಕ್ಕಂಥ ಮಹಾರಾಜನಾದ ದುರ್ಯೋಧನ ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿಗೆ ಬಂದು ಕೇಳ್ತಾನೆ, ಪ್ರಶ್ನೆಯನ್ನು ಕೇಳ್ತಾನೆ. ಯಾಕೆ ಅಂತಂದರೆ ದುರ್ಯೋಧನನಿಗೆ ದ್ರೋಣಾಚಾರ್ಯರ ಬಗ್ಗೆ ಸ್ವಲ್ಪ ಸಂದೇಹ ಇರುತ್ತೆ. ಯಾಕೆಂದರೆ ಅವರು ಪಾಂಡವರಿಗೂ ಮತ್ತು ಕೌರವರಿಗೂ ಎಲ್ಲರಿಗೂ ಗುರುಗಳು. ವಿಶೇಷವಾಗಿ ಅರ್ಜುನನ ಮೇಲೆ ಅವರು ತುಂಬ ಮಮತೆಯನ್ನು ಇಟ್ಟುಕೊಂಡಿದ್ದಂಥವ್ರು. ತಮ್ಮ ಮಗನಿಗಿಂತ ಹೆಚ್ಚಾಗಿ ಅರ್ಜುನನಿಗೆ ಅವರು ರಣರಂಗದ ನೀತಿಯನ್ನು, ಯುದ್ಧ ನೀತಿಯನ್ನು ಬೋಧಿಸಿದಂಥವ್ರು. ಆದ್ದರಿಂದ ಪಾಂಡವರಿಗೆ ಎಲ್ಲಿ ಇವರು ಅವನ ಪಾಂಡವರ ಪರವಾಗಿ ಎಲ್ಲಿದ್ದಾರೋ ಅನ್ನುವಂಥ ಒಂದು ಸಂದೇಹವನ್ನು ಇಟ್ಟುಕೊಂಡು ದುರ್ಯೋಧನ ಬಂದು ದ್ರೋಣಾಚಾರ್ಯರನ್ನೇ ಪ್ರಶ್ನೆ ಮಾಡ್ತಾನೆ. ಆ ರೀತಿ ಪ್ರಶ್ನೆ ಮಾಡುವಂಥ ಮಾತಿದು. ಅಲ್ಲಿ ಯಾವ ರೀತಿಯಲ್ಲಿ ವ್ಯೂಹಾಕಾರವಾಗಿ ರಚಿಸಿರುವಂಥ ಪಾಂಡವರ ಸೇನೆಯನ್ನು ನೋಡಿಬಿಟ್ಟು ಆ ದುರ್ಯೋಧನ ದ್ರೋಣಾಚಾರ್ಯರ ಬಳಿಗೆ ಬಂದು ಕೇಳ್ತಾ ಇದ್ದಾನೆ. ಈ ರೀತಿ ಕೇಳೋದರ ಮೂಲಕ ಅವರು ಏನು ಉತ್ತರ ಕೊಟ್ಟರು ಏನು ಅನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸೋದಕ್ಕೆ ಉಪಕ್ರಮಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರ.